ದಲಿತರ ಜಮೀನು ಕಬಲಿಸಲು ಬಲಾಡ್ಯರಿಂದ ಹುನ್ನಾರ. ದಲಿತಪರ ಸಂಘಟನೆಗಳಿಂದ ಪ್ರತಿಭಟನೆ. ಹೊಸಕೋಟೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ನಂದಗುಡಿ ಹೋಬಳಿ ತಾವರೆಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಯಲಚಹಳ್ಳಿ ಗ್ರಾಮದಲ್ಲಿ ದಲಿತ ಕುಟುಂಬಕ್ಕೆ ಸೇರಿದ 2 ಎಕರೆ ಕೋಟ್ಯಂತರ ಬೆಲೆ ಬಾಳುವ ಜಮೀನು ಕಬಳಿಸಲು ಹುನ್ನಾರ. ಅವರ ವಿರುದ್ಧ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಭೀಮವಾದ, ಆರ್ಪಿಐಕೆ ಹಾಗೂ ದಲಿತ ಪರ ಸಂಘಟನೆಗಳು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಯಲಚಹಳ್ಳಿ ಗ್ರಾಮದ ಮುನಿರಾಜು ಅವರಿಗೆ ಸೇರಿದ 2 ಎಕರೆ ಜಮೀನನ್ನು ಕೇಶವ ರೆಡ್ಡಿ ಎಂಬ ಭೂಗಳ್ಳ ವಂಚನೆ ಮಾಡಲು ಅಧಿಕಾರಿಗಳನ್ನು ಬಳಸಿಕೊಂಡು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ನಮ್ಮ ಪಿತ್ರಾರ್ಜಿತ ಆಸ್ತಿಯನ್ನು ಕಬಲಿಸಲು ಹುನ್ನಾರ ಮಾಡಿದರೆ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಭೀಮವಾದ ಹಾಗೂ ದಲಿತ ಪರ ಸಂಘಟನೆಗಳು ಆರೋಪಿಸಿದರು. ಜಮೀನು ವಾರಸುದಾರ ಮುನಿರಾಜು ಮಾತನಾಡಿ, ಹೊಸಕೋಟೆ ತಾಲೂಕಿನ ಯಲಚಹಳ್ಳಿ ಗ್ರಾಮದ ಹಳೆ ಸರ್ವೆ ನಂಬರ್ 70, ಹೊಸ ಸರ್ವೆ ನಂಬರ್ 144 ರ 4 ಎಕರೆ ಜಮೀನು ದರ್ಖಾಸ್ತಿನಲ್ಲಿ ನಮ್ಮ ತಾತನವರಿಗೆ ಮಂಜೂರಾಗಿ ಸುಮಾರು 70 ವರ್ಷ ಆಗಿದ್ದು, 4 ಎಕರೆ ಜಮೀನಿನಲ್ಲಿ 2 ಎಕರೆ ಮಾರಾಟ ಮಾಡಿರುತ್ತಾರೆ. ಮಿಕ್ಕಿದ್ದು 2 ಎಕರೆ ತಾತನ ಹೆಸರಲ್ಲಿ ಇದ್ದು, ಅವರು ಮರಣ ನಂತರ ನಮ್ಮ ಅಣ್ಣನವರಿಗೆ ಪೋತಿವಾರ್ಸು ಖಾತೆಯಾಗಿದೆ. ಅವರು 2009ರಲ್ಲಿ ಮರಣ ಹೊಂದಿದ್ದು, ಈಗ ನಮ್ಮ ಅತ್ತಿಗೆ ಅವರಿಗೆ ಪೋತಿವಾರ್ಸು ಖಾತೆ ಮತ್ತು ಪಹಣಿ ಹಾಗೂ ಎಲ್ಲಾ ದಾಖಲೆಗಳು ನಮ್ಮ ಪರವಾಗಿದ್ದು, ನಾವು ಈ ಜಮೀನಿನಲ್ಲಿ ವಾಸವಾಗಿರುತ್ತೇವೆ. ಆದರೂ ಸುಖಾಸುಮ್ಮನೆ ಕೇಶವರೆಡ್ಡಿ ಅವರು ತಮ್ಮ ಜಮೀನು ಎಂದು ತಕರಾರು ಮಾಡಿದ್ದರಿಂದ ನಾವು ಕಾನೂನು ಹೋರಾಟಕ್ಕೆ ಮುಂದಾದೆವು. ನಮಗೆ ಎರಡು ಕಡೆ ನ್ಯಾಯಾಲಯದಲ್ಲಿ ನಮ್ಮ ಪರವಾಗಿ ನ್ಯಾಯ ಸಿಕ್ಕಿದರು. ಕೇಶವರೆಡ್ಡಿ ಅಧಿಕಾರಿಗಳನ್ನು ಬಳಸಿಕೊಂಡು ನಕಲಿ ದಾಖಲೆ ಸೃಷ್ಟಿ ಮಾಡಿ ಎಸಿ ಕೋರ್ಟ್ನಲ್ಲಿ ತಮ್ಮದೇ ಜಮೀನು ಎಂದು ನಾವು ಇಲ್ಲದೇ ಇರುವ ಸಮಯದಲ್ಲಿ ಹುರಳಿ ಚಲಿದ್ದ ಕೃಷಿ ಭೂಮಿಯನ್ನು ಸದರ ಮಾಡಿ ಬೆಳೆ ನಾಶ ಮಾಡಿದ್ದು, ಜಮೀನು ಸುತ್ತಲೂ ರಾತ್ರೋರಾತ್ರಿ ಕಾಂಪೌಂಡ್ ನಿರ್ಮಾಣ ಮಾಡಿ ಅವರಿಗೆ ಸೇರಿದ ಸ್ಕೂಲ್ ಬಸ್, ಜೆಸಿಬಿ ವಾಹನಗಳನ್ನು ನಿಲ್ಲಿಸಿದ್ದಾರೆ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಅವುಗಳನ್ನು ತೆರವು ಮಾಡಬೇಕು ಮತ್ತು ಅವರ ವಿರುದ್ಧ ಹಾಗೂ ಇವರಿಗೆ ಸಹಕರಿಸಿರುವ ಅಧಿಕಾರಿಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು. ಅಲ್ಲಿಯವರೆಗೂ ಪ್ರತಿಭಟನೆ ಹಿಂಪಡೆಯುವುದಿಲ್ಲ ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ಮಹಾಜನ ಸೇನೆ ರಾಜ್ಯಾಧ್ಯಕ್ಷರಾದ ಎಂವಿ ಮಂಜುನಾಥ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಬೆಂಗಳೂರು ಯುವ ಘಟಕ ಅಧ್ಯಕ್ಷ ವರದರಾಜ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಘಟನಾ ಸಂಚಾಲಕರು ಸಿ ನಾರಾಯಣಸ್ವಾಮಿ, ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಲೋಕೇಶ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಬೆಂಗಳೂರು ಜಿಲ್ಲಾ ಸಂಚಾಲಕರು ಕೆಂಪರಾಜು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಸಂಘಟನಾ ಕಾರ್ಯದರ್ಶಿ ಶಂಕರ್, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಕೋಲಾರ ಜಿಲ್ಲಾ ಸಂಚಾಲಕ ಬಿಎಂ ಸಾಕಪ್ಪ ಹಾಗೂ ದಲಿತ ಪರ ಒಕ್ಕೂಟ ಸಂಘಟನೆಗಳು ಉಪಸ್ಥಿತರಿದ್ದರು.
ಎಲ್ರಿಗೂ ನಮಸ್ಕಾರ. ನಾವು ಯಲಚಹಳ್ಳಿ ಗ್ರಾಮದ ವಾಸಿಗಳು ಮುನಿರಾಜು ಅಂತೇಳಿ. ನಮ್ಮ ತಾತ ಅಜ್ಜಿ ಹೆಸರಲ್ಲೇ 4 ಎಕರೆ ಗ್ರ್ಯಾಂಟ್ ಆಗಿತ್ತು. 4 ಎಕರೆನಲ್ಲಿ 2 ಎಕರೆ ಮಾರಾಕಿದ್ವಿ. ಇನ್ನು 2 ಎಕರೆ ಉಳಿಕೆ ಹಂಗೆ ಇತ್ತು. ಆ ಉಳಿಕೆ ಜಾಗ ಪಾಣಿ ಕಂಟಿನ್ಯೂಸ್ ಹಂಗೆ ಬರ್ತಾಯಿತ್ತು ನಮ್ಮ ತಂದೆ ಹೆಸರಿಗೆ. ನಮ್ಮ ತಂದೆ 2004ರಲ್ಲಿ ತೀರೋದ್ರು.
ಆನಂತರ ಪೌತಿ ಖಾತೆ ಆಯಿತು. ನಮ್ಮ ಅಣ್ಣ ಹೆಸ್ರಕ್ಕೆ ಖಾತೆ ಮಾಡಿಸಿದ್ವಿ. 2007ರಲ್ಲಿ ನಮ್ಮ ಅಣ್ಣ ತೀರೋದ್ರು. ನಮ್ಮ ಅತ್ತಿಗೆ ಹೆಸ್ರು ಖಾತೆ ಮಾಡಿಸಿದ್ವಿ. ಹಾಗೆಯೇ 2016ರವರೆಗೂ ಪಾಣಿ ಕಂಟಿನ್ಯೂಸ್ ಆಗಿ ಬಂತು. ಪಾಣಿ ಕಂಟಿನ್ಯೂ ಆಗಿತ್ತು. ಕೇಶವ ರೆಡ್ಡಿ ಅನ್ನೋನು ಆವಾಗಲೇ 2009ರಲ್ಲೇ ಕೋರ್ಟ್ಗೆ ಹೋಗಿದ್ದ, ಈ ಜಾಗ ನಮ್ಮದು ಅಂತೇಳ್ಬಿಟ್ಟು. ಯಾಕಂದರೆ ಅವ್ರು ತಗೊಂಡಿದ್ದ ಜಮೀನು 70 P 19, 70 P 19 ಆ ಥರ ಸುಮಾರು 1ರಿಂದ 50 ಗಂಟೆ ನಂಬರ್ ಇತ್ತು. ಆದರೆ ಈ ಜಮೀನು ನಂದೇ, ಈ ಜಾಗ ನಂದೇ ಅಂತ ಹೇಳ್ಬಿಟ್ಟು ಕೋರ್ಟ್ಗೆ ಹೋಗಿದ್ದ. ಜೂನಿಯರ್ ಕೋರ್ಟ್ಗೆ ವಜಾ ಆಯಿತು. ಸೀನಿಯರ್ ಡಿವಿಷನ್ ಕೋರ್ಟ್ಗೆ ಹೋದ, ಅಲ್ಲಿ ವಜಾ ಆಯಿತು. ಆಮೇಲೆ ಹೈಕೋರ್ಟ್ಗೆ ಹೋದ, ಅಲ್ಲಿ ಡಿಸ್ಮಿಸ್ ಆಯಿತು. ತದನಂತರ AC ಹತ್ರ ಹೋಗ್ಬಿಟ್ಟು ಸೆಕ್ರೆಟ್ರಿದು RIದು ಸುಳ್ಳು ರಿಪೋರ್ಟ್ ಕೊಟ್ಬಿಟ್ಟು ನನಗೆ ನೋಟಿಸ್ ಬರ್ದೇ ಅವನು ಆರ್ಡ್ರ್ ಮಾಡಿಸ್ಕೊಂಡಿದ್ದ. ಆರ್ಡ್ರ್ ಮಾಡಿಸಿ ಖಾತೆ ಕುಳಿಸ್ಕೊಂಡ. ನಾನೇನು ಮಾಡಿದೆ, ಹೈಕೋರ್ಟ್ಗೆ ಹೋದೆ ಅಪೀಲು. ಹೈಕೋರ್ಟಲ್ಲಿ ನನ್ನ ಪರವಾಗಿ ಆರ್ಡ್ರ್ ಆಯಿತು, ರಿಸ್ಟೋರ್ ಮಾಡಿ ಅಂತೇಳಿ ಆರ್ಡ್ರ್ ಆಯಿತು. ನಾನು ಖಾತೆ ಮಾಡಿಸ್ಕೊಂಡೆ. ಪಾಣಿನಲ್ಲಿ ಎಂಟ್ರಿನೂ ಬಂತು, ನಮ್ಮ ಹೆಸರು, ನಮ್ಮ ಅತ್ತಿಗೆ ಹೆಸರು ಬಂತು. ಈಗ 22, 23ರವರೆಗೂ ನಮ್ಮದೇ ಇತ್ತು ಪಾಣಿ. ಆಮೇಲೆ ತಿರುಗಿ ಮತ್ತೆ ಹೋಗಿ AC ಹತ್ರ ಕೂತ್ಕೊಂಡು ಆರ್ಡರ್ ಮಾಡಿಸ್ಕೊಂಡು ಅವ್ರ ಹೆಸರು ಖಾತೆ ಮಾಡಿಸ್ಕೊಂಡ. ಅವರು AC ಅವರು ಏನು ಮಾಡಿದ್ರು ಅಂದರೆ ಆರ್ಡ್ರು ಇದು ಈ ಏನಲ್ಲಿ ಸಿವಿಲ್ ಕೋರ್ಟಲ್ಲಿ ಕೇಸ್ ಪೆಂಡಿಂಗ್ ಇರೋದ್ರಿಂದ ಸಿವಿಲ್ ಕೋರ್ಟ್ ಅಂತಿಮ ತೀರ್ಮಾನ ಸಿವಿಲ್ ಕೋರ್ಟ್ ಬಿಟ್ಟಿದ್ದು ಅಂತೇಳಿ ಆರ್ಡ್ರ್ ಮಾಡಿದರು. ಆದ್ರೂ ಖಾತೆ ಮಾಡಿಸ್ಕೊಂಬಿಟ್ಟ ಅವನು. ಸಿವಿಲ್ ಕೋರ್ಟಲ್ಲಿ ಈಗ ಅಂತಿಮ ತೀರ್ಮಾನ ಆಗಿ ಬಂದಿದೆ. ಆದರೆ ನಾವು ಮುಂದಿನ ಕೋರ್ಟ್ಗೆ ಹೋಗ್ತೀವಿ. ನಾವು ಈ ಜಾಗ ಬಿಡಲ್ಲ, ಈ ಜಾಗದಲ್ಲಿ ಇರ್ತೀವಿ. ಮನೆಯೂ ಕಟ್ಕೊಂಡಿದ್ವಿ, ವಾಸ ಇದ್ವಿ. ನಮ್ಗೆ ಜಾಗ ಇರಲಿಲ್ಲ, ಇದೇ ಮನೆಗಿದ್ವಿ ನಾವು. ಗೇಟ್ ಎಲ್ಲ ಹೊಡೆದಾಕ್ಬಿಟ್ಟು ಕಾಂಪೌಂಡ್ ಎಲ್ಲ ಕಿತ್ತಾಕಿ ನುಚ್ಚು ನುಚ್ಚು ಮಾಡಾಕಿ ಪೊಲೀಸರು ಸಮೇತ ಬಂದು, ಅವ್ರ ಪರವಾಗಿ ಪೊಲೀಸರು ಬಂದು ಕಾಂಪೌಂಡ್ ಎಲ್ಲ ಕೀಳ್ಸಿ ಹಾಕಿ ಈ ನಾವು ಏನು ಬೆಳೆ ಇಟ್ಟಿದ್ದೀವಿ ಅದನ್ನೆಲ್ಲ ನಾಶ ಮಾಡಿ, ಹುಲ್ಲಾಮೆ 5 ಲೋಡ್ 6 ಲೋಡ್ ಆಗ್ತಾಯಿತ್ತು, ಅದನ್ನೆಲ್ಲ ನಾಶ ಮಾಡಿ ಈ ಚಪ್ಪಡಿ ಕೂಚಗಳು ಏನು ಹೊಡಿದ್ರು ಅದನ್ನೆಲ್ಲ ಒಡೆದು ಬೀಸಾಕಿ ಧ್ವಂಸ ಮಾಡಾಕಿದ್ದಾರೆ. ರಾಗಿ ಸುಮಾರು ಒಂದು 10 ಮೂಟೆ ರಾಗಿ ಇತ್ತು, ಆ ರಾಗಿನೆಲ್ಲ ಎತ್ಕೊಂಡು ಹೋಗಿದ್ದಾರೆ. ಎಲ್ಲ ನಾಶ ಮಾಡಿ ನಮ್ಗೆ ನಷ್ಟ ಆಗಿದೆ. ದಯವಿಟ್ಟು ತಾವೆಲ್ಲ ಸೇರಿ ನಮಗೆ ಇದನ್ನ ಉಳಿಸ್ಕೊಡ್ಬೇಕಂತೇಳಿ ಕೇಳ್ಕೊಳ್ತೀವಿ.
ಮತ್ತೆ ಇನ್ನೊಂದು ಕಂಪ್ಲೇಂಟ್ ಕೊಡಕ್ಕೆ ಹೋಗಿದ್ದಾರೆ, ಕಂಪ್ಲೇಂಟ್ ತಗೊಂಡಿಲ್ಲ.
ಆ ಕಂಪ್ಲೇಂಟ್ ಕೊಡೋಕೆ ಹೋಗಿ.
ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಬಂಧುಗಳೇ, ಏನಿ ದಿನ ಈ ಒಂದು ದಲಿತ ಮುಖಂಡರು ಹಾಗೂ ದಲಿತ ಪರ ಹೆಣ್ಮಕ್ಳು ಇಲ್ಲಿ ಬಂದು ಏನ್ ಕುತ್ಕೊಂಡಿದೀವಿ, ಈಗಾಗಲೇ ಸಂಬಂಧಪಟ್ಟಂತ ಮಾಹಿತಿ ಎಲ್ಲ ಈ ಜಮೀನಿಗೆ ಸಂಬಂಧಪಟ್ಟ ಹಿರಿಯರು ಹೇಳಿದ್ದಾರೆ. ನಾವು ಕರ್ನಾಟಕ ಮಹಾ ಜನಸೇನೆ ವತಿಯಿಂದ ಏನ್ ಹೇಳಕ್ ಇಷ್ಟಪಡ್ತೀವಿ ಅಂದ್ರೆ, ನಾವು ಹಲವಾರು ವಿಚಾರಗಳನ್ನ ನೋಡ್ತಾ ಇದೀವಿ. ಈಗಾಗಲೇ ಈ ಬಂಡವಾಳಶಾಹಿಗಳ ಹಿಂದೆ ಅಧಿಕಾರಿಗಳು ಹೋಗ್ತಾ ಇದ್ದಾರೆ. ನಮ್ಮ ದುರಂತ ಇದು. ಬಾಬಾ ಸಾಹೇಬರು ಕೊಟ್ಟಿರಂತ ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ಬೇಕಂತ ಅಧಿಕಾರಿಗಳು ಇವತ್ತು ಬಂಡವಾಳಶಾಹಿಗಳ ಹಿಂದೆ ಇದ್ದಾರೆ.
ವಿಚಾರ ಏನಪ್ಪಾ ಅಂದ್ರೆ, ಹಲವಾರು ಕಡೆ ಬಡಬಗ್ಗರಿಗೆ ಆ ಒಂದು ಬಾಬಾ ಸಾಹೇಬರು ಕೊಟ್ಟಿರುವಂಥ ಸರ್ವರಿಗೂ ಸಮಬಾಳು ಸಮಪಾಲು ಅನ್ನೋ ಒಂದು ಮುಖೇನ ಗ್ರಾಂಟ್ ಆಗಿರುವಂಥ ಜಮೀನುಗಳನ್ನ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಅಧಿಕಾರಿಗಳನ್ನ ಕೈಲಿಟ್ಕೊಂಡು ಬಂಡವಾಳಶಾಹಿಗಳು ಇವತ್ತು ಬಡವರಿಗೆ ತುಂಬಾ ಅನ್ಯಾಯ ಮಾಡ್ತಾ ಇದ್ದಾರೆ. ಈಗಾಗಲೇ ಇಷ್ಟು ವರ್ಷಗಳಿಂದ ಇಲ್ಲಿ 2 ಎಕರೆ 4 ಎಕರೆ ಅವ್ರಿಗೆ ಏನು ಗ್ರಾಂಟ್ ಆಗಿದೆ, ಅದರಲ್ಲಿ ಅವ್ರಿಗೆ ಸಂಬಂಧಪಟ್ಟಂತ ಹಿರಿಯರು ಅವರು ಒಂದು 2 ಎಕರೆ ಮಾರಿರ್ತಾರೆ, ಇನ್ನು 2 ಎಕರೆ ಕಂಟಿನ್ಯೂಸ್ ಬರ್ತಿದ್ರು ಕೂಡ ಅವ್ರಿಗೆ ವಿಚಾರ ಪೂರ್ತಿ ಗೊತ್ತಿದ್ರು ಕೂಡ ಆ ಒಂದು ದಬ್ಬಾಳಿಕೆ ಮಾಡಿ ಬೇರೆ ಬೇರೆ ಕೋರ್ಟಲ್ಲಿ ನಡೀತಾ ಇದ್ರು ಕೂಡ, ಕೇಸುಗಳು ನಡೀತಾ ಇದ್ರು ಕೂಡ ದೌರ್ಜನ್ಯವಾಗಿ ಬಂದು ಇಲ್ಲಿ ಅವರು ಹಾಕಿದಂಥ ಕಾಂಪೌಂಡ್ಗಳು, ಇಲ್ಲಿರುವಂಥ ಅವರ ಹುಲ್ಲು ಒಂದು 5-6 ಲೋಡ್ ಹುಲ್ಲಿದೆ ಕೂಡ ಬಂಡವಾಳಶಾಹಿಗಳಿಂದ ಹೋಗೋದು ತಪ್ಪಾಗುತ್ತೆ. ಮುಂದಿನ ದಿನದಲ್ಲಿ ತಾವು ತಗೊಳ್ಳೋಂಥ ಸಂಬಳ ಏನಿದೆ ಅದು ಬಾಬಾ ಸಾಹೇಬ್ರ ಸಂವಿಧಾನ ಅಡಿಲಿದ್ದೀರಿ, ನೀವು ಕಾನೂನುಬದ್ಧವಾಗಿ ಕೆಲಸ ಮಾಡ್ಬೇಕಂತೇಳಿ ನಾನು ಈ ಮೂಲಕ ಅಧಿಕಾರಿಗಳಿಗೆ ತಿಳಿಸ್ತೀನಿ. ಇದೇನಾದರೂ ಮುಂದುವರೆದ್ರೆ, ಇದೇ ರೀತಿಯಾಗಿ ಏನಾದರೂ ಬರೀ ಹೊಸಕೋಟೆ ತಾಲೂಕಿನಾದ್ಯಂತೆಲ್ಲ ಇಡೀ ರಾಜ್ಯಾದ್ಯಂತ ಈ ಥರ ಹಲವಾರು ಕಾರ್ಯಕ್ರಮಗಳು ತಾವು ಅಧಿಕಾರಿಗಳು ಮಾಡ್ತಾ ಇದ್ದೀರಿ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕಾನೂನು ರೀತಿ ಪಾಠ ಕಲಿಸುವಂಥ ಕಾಲ ಬರುತ್ತೆ. ಪ್ರತಿಯೊಬ್ಬ ದಲಿತರು ಕೂಡ ಒಂದಾಗ್ತೀವಿ. ಯಾವುದೇ ಸಂಘ ಸಂಸ್ಥೆಗಳಿದ್ರು ಕೂಡ ದಲಿತರ ಪರ ಪ್ರತಿಯೊಬ್ಬರು ಕೂಡ ಒಂದಾಗ್ತೀವಿ. ಉದ್ದೇಶ ಇಷ್ಟೇ, ಪ್ರತಿಯೊಬ್ಬರು ಒಂದಾಗೋದ್ರಿಂದ ನಿಮ್ಗೆ ಆಗೋ ನಷ್ಟ ನಿಮ್ಗೆ ಗೊತ್ತಿದೆ. ಹಾಗಾಗಿ ದಲಿತರನ್ನ ಒಗ್ಗೂಡಿಸುವಂಥ ಕೆಲಸ ತಾವೆಲ್ಲೂ ಮಾಡಲ್ಲ. ಏನೋ ಒಂದು ವಿಚಾರವಾಗಿ ದಲಿತರನ್ನ ಹೊಡೆಯುವಂಥ ಕೆಲಸ ಮಾಡ್ತೀರಿ, ಆದರೆ ಇನ್ನು ಮುಂದೆ ಅದು ನಡೆಯೋದಿಲ್ಲ. ಪ್ರತಿಯೊಬ್ಬ ದಲಿತರು ಕೂಡ ಒಂದಾಗ್ತೀವಿ, ಅನ್ಯಾಯದ ವಿರುದ್ಧ ನಾವು ನಿಂತ್ಕೊಳ್ತೀವಿ. ಹಾಗಾಗಿ ಇದೇ ರೀತಿಯಾಗಿ ಏನಾದರೂ ಮುಂದುವರೆದು ಇಲ್ಲಿ ಈ ಬಡವರಿಗೆ ನೊಂದಂಥವ್ರಿಗೆ ಅನ್ಯಾಯ ಮಾಡೋದ್ರ ನಿಟ್ಟಿನಲ್ಲಿ ಅಧಿಕಾರಿಗಳೇನಾದರೂ ಬಂಡವಾಳಶಾಹಿಗಳಿಂದ ನಿಂತ್ಕೊಂಡ್ರೆ ರಾಜ್ಯದ ಪ್ರತಿಯೊಬ್ಬ ಸಂಘಟನೆಯನ್ನು ಇಲ್ಲಿ ಕರೆಸಿ ದೊಡ್ಡ ಮಟ್ಟದ ಹೋರಾಟ ಮಾಡಿ ಈ ಭೂಮಿಯನ್ನ ಆ ನೊಂದಂಥವ್ರಿಗೆ, ಆ ತಲುಪಬೇಕಾದಂಥವ್ರಿಗೆ ತಲುಪಿಸುವಂಥ ಕೆಲಸ ನಮ್ಮ ಕರ್ನಾಟಕ ಮಹಾಜನಸೇನೆ ಅಥವಾ ಇನ್ನಿತರ ಪ್ರತಿಯೊಬ್ಬ ದಲಿತ ಪರ ಸಂಘಟನೆಗಳು ಕೂಡ ಸೇರಿ ಮಾಡಬೇಕಾಗುತ್ತೆ ಅಂತೇಳಿ ಈ ಮೂಲಕ ತಿಳಿಸ್ತಾ ಇದ್ದೀವಿ.
ಹಿಂದಿನ ಕೈವಾಡ ಏನಿದೆ, ಮಂತ್ರಿಗಿರಿಗಳು, ಶಾಸಕರುಗಳು, ಅವರ ಒತ್ತಡಗಳೇನಿದಾವೆ ಈ ದಮನಿತರ ಮೇಲೆ ಆ ಥರದ ಒಂದು ಪ್ರಭಾವ ಬೀರೋದಕ್ಕೆ ಕಾರಣ ಆಗ್ತಾ ಇದೆ. ಇವತ್ತು ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು, ನಾವು PTCL 1978 fragmentation ಸೆಕ್ಷನಲ್ಲಿ ನಾವು ಕ್ಲೀನಾಗಿ ಓದ್ತೀವಿ. ಏನಪ್ಪ, ಯಾವುದೇ ರೀತಿ ಗ್ರ್ಯಾಂಟ್ ಆಗಿರ್ತಕ್ಕಂಥ ಜಮೀನು ಯಾವುದೇ ಇರಲಿ, ಅದು SC STಗೆ ಯಾವುದು ಗ್ರ್ಯಾಂಟ್ ಆಗಿರ್ತದೆ ಜಮೀನು PTCL ವ್ಯಾಪ್ತಿಗೆ ಬರುತ್ತೆ, ಅದು ವಾಪಸ್ ಕೊಡಬೇಕಾಗಿರ್ತಕ್ಕಂಥದ್ದು. ಮೊದಲು 12 ವರ್ಷ ವ್ಯಾಪ್ತಿ ಇಟ್ಟಿದ್ರು, ಆದರೆ ಈಗ ಅದನ್ನು ತೆಗೆದು ಕಂಪ್ಲೀಟಾಗಿ ನೀನು 50 ವರ್ಷದ ಹಿಂದಿನ ಜಮೀನನ್ನು ಕೂಡ ನೀವು ವಾಪಸ್ ಪಡ್ಕೋಬೋದು ಅಂತ ಹೇಳ್ಬಿಟ್ಟು ಕ್ಲೀನಾಗಿ ನಮಗೆ ಸುತ್ತೋಲೆಗಳಲ್ಲಿ, ರಾಜ್ಯಪತ್ರಗಳಲ್ಲಿ ಇದೆ, ಮತ್ತು ಫ್ರಾಗ್ಮೆಂಟೇಷನ್ ಸೆಕ್ಷನ್ಸಲ್ಲೂ ಇದೆ. ಆದರೆ ಇದರ ಅರಿವು ಇದೆಯೋ ಅಥವಾ ಇಲ್ವೋ ಒಂದು ಗೊತ್ತಿಲ್ಲ. ನಮ್ಮ ಜನ ಪಾಪ ನೊಂದಿರ್ತಕ್ಕಂಥವ್ರು ನೋಡಿ, ಇವರು ಹೇಳ್ತಾ ಇದ್ರು ಮುನ್ರಾಜಣ್ಣವರು, ನಾವು ಅಟ್ರಾಸಿಟಿ ಮಾಡೋಣ ಅಂತ ಹೋಗಿದ್ವಿ, DYSP ಅವ್ರ ಕಂಪ್ಲೇಂಟ್ ರಿಸೀವ್ ಮಾಡ್ಕೊಳ್ಳಿಲ್ಲ, ರಿಸೀವ್ ಮಾಡ್ಕೊಂಡ್ರು ಅದಕ್ಕೆ ಯಾವುದೇ ರೀತಿಯ ಕ್ರಮ ತಗೊಳ್ಳಿಲ್ಲ ಅಂತ. ಈಗ ನಾವು ಏನು ಮಾಡ್ಬೇಕು? ಅದಕ್ಕೆ ಏನು ಮಾಡಬೇಕು? DYSPನೂ ಪಾರ್ಟಿ ಮಾಡಿ ಮೇಲಾಧಿಕಾರಿಗಳಿಗೆ ಕಂಪ್ಲೇಂಟ್ ಮಾಡಬೇಕು.
NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.